ಒಂಬತ್ತನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ A B G spoken English ಕ್ಲಾಸಸ್ಗೆ ಆದರದ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಒಂಬತ್ತನೆಯ ತರಗತಿಯ ಮೊದಲ ಒಂದು ಪದ್ಯ Upagupta ಅನ್ನುವಂಥದ್ದನ್ನು ರವೀಂದ್ರನಾಥ್ ಟ್ಯಾಗೋರ್ ಅವರು ರಚನೆ ಮಾಡಿದ್ದಾರೆ. ಈ Upagupta ಅನ್ನುವಂತಹ ಪದ್ಯವನ್ನು ಕಥೆಯ ರೂಪದಲ್ಲಿ ಇಲ್ಲಿ ನಾನು ಹೇಳ್ತಾ ಹೋಗ್ತಾ ಇದ್ದೇನೆ ಕನ್ನಡದಲ್ಲಿ. ಇದು ಪದ್ಯದಲ್ಲಿದ್ದರೂ ಸಹಿತ ತುಂಬ ಆಸಕ್ತಿಕರವಾಗಿರ್ತಕ್ಕಂತಹ ಮತ್ತು ಸುಂದರವಾಗಿರ್ತಕ್ಕಂತಹ ಒಂದು ಕತೆ ಇಲ್ಲಿ ಹೆಣೆಯಲ್ಪಟ್ಟಿದೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಬಹಳ ಚೆನ್ನಾಗಿ ಈ ಒಂದು ಅದ್ಭುತವಾದಂಥ ಕಥೆಯನ್ನು ಹೆಣೆದಿದ್ದಾರೆ. ಬನ್ನಿ ಇದನ್ನು ಕನ್ನಡದಲ್ಲಿ ನೋಡ್ತಾ ಸಾಗೋಣ. Upagupta, the disciple of Buddha, lay asleep on the dust by the city wall of Mathura ಅಂತ ಹೇಳ್ತಾರೆ. Upagupta ಅನ್ನುವಂಥವನು ಯಾರು ಅಂತಂದರೆ ಬುದ್ಧನ ಒಬ್ಬ ಶಿಷ್ಯ. ಬುದ್ಧನ ಶಿಷ್ಯನಾಗಿರುವಂತಹ Upagupta ಎಲ್ಲಿ ಮಲಗಿದ್ದಾನೆ ಅಂತಂದರೆ ಮಥುರಾ ನಗರ ಅಂತ ಇದೆ. ಆ ಮಥುರಾ ನಗರದ ಒಂದು ಗೋಡೆ ಇದೆ, ಅದು ರಸ್ತೆಯ ಬದಿಗಿನ ಒಂದು ಗೋಡೆ. ಆ ಗೋಡೆಯ ತುಂಬೆಲ್ಲ ಅಥವಾ ಗೋಡೆಯ ಮೇಲೆಲ್ಲ ತುಂಬ ಧೂಳು ಆವರಿಸಿದೆ. ಅಂತಹ ಧೂಳಿರುವಂತಹ ಗೋಡೆಯ ಮೇಲೆ ಆತ ಮಲಗಿಕೊಂಡಿದ್ದಾನೆ. ಯಾರು? Upagupta. Upagupta ಅಂತಕ್ಕಂತಹ ಬುದ್ಧನ ಶಿಷ್ಯ ಏನು ಮಾಡಿದ್ದಾನೆ? ಮಥುರಾ ನಗರದ ಒಂದು ಧೂಳು ಭರಿತವಾಗಿರ್ತಕ್ಕಂತಹ ಗೋಡೆಯ ಮೇಲೆ ಮಲ್ಕೊಂಡಿದ್ದಾನೆ. Lamps were all out, ಎಲ್ಲ ದೀಪಗಳನ್ನು ಆರಿಸಲಾಗಿದೆ. Doors were all shut, ಎಲ್ಲ ಬಾಗಿಲುಗಳನ್ನು ಮುಚ್ಚಲಾಗಿದೆ. And stars were all hidden, ಎಲ್ಲ ನಕ್ಷತ್ರಗಳು ಎಲ್ಲ ನಕ್ಷತ್ರಗಳು ಹಿಡನ್ ಆಗಿವೆ, ಅಡಗಿಕೊಂಡಿವೆ. ಯಾವುದರಿಂದ ಅಂತಂದರೆ the murky sky of August. August ತಿಂಗಳಲ್ಲಿ ಭಾರತ ದೇಶದಲ್ಲಿ ಬಹಳಷ್ಟು ಮಳೆ ಆಗ್ತದೆ. ಅದು ಒಂದು ಮಳೆಗಾಲ. ಆ ಕಾಲದಲ್ಲಿ ಯಾವುದೇ ಆಕಾಶದಲ್ಲಿರುವಂಥ ನಕ್ಷತ್ರಗಳು ನಮಗೆ ಗೋಚರ ಆಗುವುದಿಲ್ಲ. ಯಾಕಂದರೆ ಆವಾಗ ಈ ಆಕಾಶದ ತುಂಬೆಲ್ಲ ಮೋಡಗಳು ಕವಿದುಕೊಂಡಿರ್ತವೆ. ಆ ಕಾರಣಕ್ಕಾಗಿ ಅದನ್ನು ಮರ್ಕಿ ಸ್ಕೈ ಆಫ್ ಆಗಸ್ಟ್ ಅಂತ ಇಲ್ಲಿ ಕರೆದಿದ್ದಾರೆ. So whose feet were those tinkling with anklets touching his breast of a sudden. ಇಲ್ಲಿ ಆ ಬುದ್ಧನ ಶಿಷ್ಯನಾಗಿರುವಂತಹ Upagupta ಏನು ಮಾಡಿದ್ದಾನೆ, ಆ ಮಥುರಾ ಗೋಡೆಯ ಮೇಲೆ ಮಲ್ಕೊಂಡಾಗ ಆ ದಾರಿಯಿಂದ ಬರ್ತಕ್ಕಂಥ ಒಂದು ಹೆಣ್ಣು ಮಗಳು ಟ್ವಿಂಕ್ಲಿಂಗ್ ವಿತ್ ಆ್ಯಂಕ್ಲೆಟ್ಸ್ ಅಂತಂದರೆ ಟಿಂಕ್ಲಿಂಗ್ ಅನ್ನುವಂಥ ಪದ ಇಲ್ಲಿ ಕಾಲ್ಚೇನು ಅಂತ ಕರಿತೇವೆ ಅಥವಾ ಗೆಜ್ಜೆಯ ನಾದ ಅಂತ ಕರಿಬೋದು ನೀವು. ಕಾಲ್ಚೇನ ಸದ್ದನ್ನು ಮಾಡ್ತಾ ಬಂದಿದ್ದಾಳೆ. ಆ ಕಾಲ್ಚೇನನ್ನು ಅವಳು ಎಲ್ಲಿ ಕಟ್ಕೊಂಡಿದ್ದಾಳೆ ಅಂತಂದರೆ ಆ್ಯಂಕ್ಲೆಟ್ಸ್ ಅಂತ ಕರಿತೇವೆ. ಟಿಂಕ್ಲಿಂಗ್ ವಿತ್ ಆ್ಯಂಕ್ಲೆಟ್ಸ್ ಅಂದರೆ ಇಲ್ಲಿ ಕಾಲ್ಚೇನು ಅಂತ ಅರ್ಥವನ್ನು ಕೊಡುತ್ತೆ. ಅವಳ ಕಾಲಿಗೆ, ಅವಳ ಪಾದಗಳಿಗೆ, ಪಾದಗಳ ಮೇಲಿನ ಒಂದು ಸ್ಥಳಕ್ಕೆ ಏನು ಮಾಡಿದ್ದಾಳೆ ಅಂತಂದರೆ ಅವಳು ಆ್ಯಂಕ್ಲೆಟ್ಸ್ ಕಾಲ್ಚೈನನ್ನು ಹಾಕ್ಕೊಂಡು ಅದರ ಸದ್ದು ಬರ್ತಾ ಇದೆ, ನಡ್ಕೊಂಡು ಬರ್ತಾ ಇದ್ದಾಳೆ. ಯಾರು ಅಂತಂದರೆ ಮುಂದೆ ಹೇಳ್ತಾರೆ, ಟಚಿಂಗ್ his breast ಅಂತಂದರೆ ಆ ಒಂದು ಪಾದಗಳು ಯಾವುವು ಕಾಲ್ಚೈನನ್ನು ಧರಿಸಿಕೊಂಡಿರ್ತಕ್ಕಂಥ ಪಾದಗಳಿವೆ, ಆ ಪಾದಗಳು ಆತನ ಒಂದು ಎದೆ ಭಾಗವನ್ನು ಸಡನ್ನಾಗಿ ಒಂದು ಕ್ಷಣ ಮುಟ್ಟಿ ಬಿಡ್ತವೆ, ಇಮಿಡಿಯೇಟಾಗಿ ಮುಟ್ಟಿ ಬಿಡ್ತವೆ. ಅದನ್ನು ತ ಅವಳ ಕಾಲುಗಳು ಅವನ ಎದೆಗೆ ಹತ್ತುತ್ತವೆ ಅಂತ ಅರ್ಥ ಆಗುತ್ತೆ. ಯಾವಾಗ ಅವನ ಎದೆಗೆ ಕಾಲುಗಳು ಹತ್ತವೆ, He woke up startled. ಆತ ಯಾರು ಅಂತ ಗಮನಿಸುವುದಕ್ಕಾಗಿ ಬೇ ಎಚ್ಚರಗೊಳ್ಳುತ್ತಾನೆ ಅಥವಾ ಆ ಮಲ್ಕೊಂಡಿರ್ತಕ್ಕಂಥ ಸ್ಥಳದಿಂದ ಮೇಲಕ್ಕೆ ಏಳ್ತಾನೆ. And light from a woman's lamp. ಆ ಒಂದು ಹೆಣ್ಣು ಮಗಳ ಕೈಯಲ್ಲಿ ಒಂದು ಲ್ಯಾಂಪ್ ಇರುತ್ತೆ, ದೀಪದ ಬೆಳಕಿರುತ್ತೆ. ಆ ದೀಪದ ಬೆಳಕು ಇವನ ಮುಖದ ಮೇಲೆ ಬೀಳುತ್ತೆ. Lamp struck his forgiving eyes ಅಂದರೆ ಆತನ ಕಣ್ಣಿನ ಮೇಲೆ ಆ ಒಂದು ಬೆಳಕು ಬೀಳುತ್ತೆ. ಅವನ ಕಣ್ಣುಗಳನ್ನು, ಆ ಒಂದು Upagupta ಅಂತಕ್ಕಂತಹ ಶಿಷ್ಯನ ಒಂದು ಕಣ್ಣುಗಳನ್ನು ಇಲ್ಲಿ ಫಾರ್ ಗಿವಿಂಗ್ ಐಸ್ ಅಂತ ಹೇಳ್ತಾರೆ. ಇದರ ಅರ್ಥ ಏನು ಅಂತಂದರೆ ಕ್ಷಮಾಶೀಲ ಕ್ಷಮಾಶೀಲ ಕಣ್ಣುಗಳನ್ನು ಹೊಂದಿರತಕ್ಕಂಥವನು ಅಂತ ಅರ್ಥವನ್ನು ಕೊಡುತ್ತೆ. It was the dancing girl. ಹಾಗಾದರೆ ಯಾರ ಪಾದಗಳು ಈ Upaguptaನ ಒಂದು ಹೃದಯವನ್ನು ಅಥವಾ ಎದೆ ಭಾಗವನ್ನು ಮುಟ್ಟಿದ್ದವು ಅಂತಂದರೆ ಅದು ಒಂದು ನರ್ತಗಾತಿ ಅಥವಾ ನಾವು ಡ್ಯಾನ್ಸಿಂಗ್ ಗರ್ಲ್ ಅಂತ ಕರಿತೀವಿ ಅಥವಾ ನರ್ತಕಿ ಅಂತ ಕರಿಬೋದು ನೀವು. ಆ ನರ್ತಕಿಯ ಕಾಲುಗಳು ಆತನ ಒಂದು ಎದೆಗೆ ಹತ್ತಿದ್ವು. ಸ್ಟೇಡ್ ವಿತ್ ಅ ಜೆವೆಲ್. ಅವಳು ತನ್ನ ಮೈ ತುಂಬ ಎಲ್ಲ ಏನು ಮಾಡಿದ್ದಾಳೆ ಅಂತಂದರೆ ಆಭರಣಗಳನ್ನು ಧರಿಸ್ಕೊಂಡಿದ್ದಾಳೆ. ಸಾಕಷ್ಟು ಆಭರಣಗಳನ್ನು ಧರಿಸ್ಕೊಂಡಿರ್ತಕ್ಕಂಥ ಹೆಣ್ಣುಮಗಳು. Wearing a pale blue mantle. ಅವಳು ಧರಿಸಿರ್ತಕ್ಕಂತಹ ಬಟ್ಟೆ ಹೇಗಿದೆ ಅಂತಂದರೆ, ವಿಯರಿಂಗ್ ಅಂದರೆ ಧರಿಸುವುದು, ಆ ಪ್ಲೇಲ್ ಪೇಲ್ ಬ್ಲೂ ಮ್ಯಾಂಟಲ್ ಅಂತಂದರೆ ನೀಲಿ ಬಣ್ಣದ ಮತ್ತು ತೆಳುವಾಗಿರುವಂತಹ ಒಂದು ರವಿಕೆಯನ್ನು ಅವಳು ಧರಿಸಿದ್ದಾಳೆ. Drunk with the wine of her youth. ಅವಳನ್ನು ನೋಡಿದ ತಕ್ಷಣ ಕವಿಗೆ ಹೇಗನ್ಸುತ್ತೆ ಏನಂತಂದರೆ ಅವಳು ತಾರುಣ್ಯದ ನಶೆಯಲ್ಲಿದ್ದಾಳೆ ಅಂತ ಅನಿಸುತ್ತೆ. ಯಾರಿಗೆ? ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಹೇಗನ್ಸುತ್ತೆ ಅಂದರೆ ಅವಳು ತಾರುಣ್ಯದ ನಶೆಯಲ್ಲಿದ್ದಾಳೆ ಅಂತ ಆತನಿಗೆ ಅನಿಸುತ್ತೆ. ಅದಕ್ಕೆ ಆತ drunk with wine of her youth ಅಂತ ಅವನು ಇಲ್ಲಿ ವಿವರಣೆ ಕೊಟ್ಟಿದ್ದಾನೆ. She lowered her lamp and saw the young face. ಅವಳು ಯಾರು ಅಂತ ನೋಡೋದಕ್ಕೆ ಏನು ಮಾಡ್ತಾಳೆ ಅಂತಂದರೆ ತನ್ನ ಒಂದು ಲ್ಯಾಂಪನ್ನು ಕೆಳಗೆ ಮಾಡ್ತಾಳೆ. And saw the young face, ಅಲ್ಲಿರ್ತಕ್ಕಂಥ ಒಂದು ಯುವಕನ ಒಂದು ಮುಖವನ್ನು ನೋಡ್ತಾಳೆ. ಆ ಮುಖ ಹೇಗಿರುತ್ತೆ ಅಂತಂದರೆ ಆಸ್ಟರ್ಲಿ ಬ್ಯೂಟಿಫುಲ್, ತುಂಬ ಸುಂದರವಾಗಿರ್ತಕ್ಕಂಥ ಮುಖ ಅದು. ಅದನ್ನು ನೋಡ್ತಾಳೆ. ಆಗ ಅವಳಿಗೆ ತಪ್ಪಿನ ಅರಿವಾಗತ್ತೆ. ನಾನು ಒಬ್ಬ ಸನ್ಯಾಸಿಯನ್ನು ಏನು ಮಾಡಿದೆ, ಕಾಲಿನಿಂದ ಒದ್ದೆ ಅಥವಾ ಕಾಲನ್ನು ಅವನ ಎದೆಗೆ ಹಚ್ಚಿದೆ ಅಂತೇಳಿ ಅವಳ ಒಂದು ತಪ್ಪಿನ ಅರಿವಾಗಿ ಅವಳೇನು ಮಾಡ್ತಾಳೆ, ಫಾರ್ಗಿವ್ ಮೀ ಯಂಗ್ ಅಸೆಟಿಕ್ ಅಂತ ಕೇಳ್ತಾಳೆ. ದಯವಿಟ್ಟು ನನ್ನ ಕ್ಷಮಿಸು ಹರೆಯದ ಸನ್ಯಾಸಿಯೇ ಅಂತ ಹೇಳುತ್ತಾಳೆ. ಸೇಡ್ the woman, ಆ ನರ್ತಕಿ ಆ ರೀತಿ ಹೇಳುತ್ತಾಳೆ. ಯಾರಿಗೆ? ಉಪಗುಪ್ತನಿಗೆ. Graciously come to my house ಅಂತ ಹೇಳುತ್ತಾಳೆ. ಮನೋಹರವಾಗಿ ಅಥವಾ ಗ್ರೇಷಿಯಸ್ ಅಂದರೆ ಮನೋಹರವಾಗಿ ಅಥವಾ ಕೃಪೆ ತೋರಿ ಬಾ ಅಂತ ಕೇಳ್ತಾಳೆ. ಕೃಪೆ ತೋರಿ ನಮ್ಮ ಮನೆಗೆ ಬಾ ಅಂತ ಕರೀತಾಳೆ ಅವಳು. ಯಾರು? ನರ್ತಕಿ. The dusty earth is not fit bed for you. ಈ ಒಂದು ಧೂಳು ಭರಿತವಾಗಿರ್ತಕ್ಕಂತಹ ಏನು ಒಂದು ಮಲ್ಕೊಳ್ತಕ್ಕಂಥ ಸ್ಥಳ ಇದೆ, ಬೆಡ್ ಇದೆ, ಇದು ನಿಮಗೆ ಫಿಟ್ ಆಗಿರ್ತಕ್ಕಂಥದ್ದಲ್ಲ, ಅರ್ಹವಾಗಿರ್ತಕ್ಕಂಥ ಬೆಡ್ ಅಲ್ಲ, ಹಾಸಿಗೆ ಅಲ್ಲ, ಬಾ ಅಂತ ಹೇಳಿ ತನ್ನ ಮನೆಗೆ ಕರೀತಾಳೆ. ಆವಾಗ the Young ascetic answered, ಆ ಒಬ್ಬ ತರುಣ ಸನ್ಯಾಸಿ ಏನು ಮಾಡ್ತಾನೆ, ಆ ಹೆಣ್ಣು ಮಗಳಿಗೆ ಹೇಳ್ತಾನೆ, Woman, go on your way. ಓ ಹೆಣ್ಣು ಮಗಳೇ, ನಿನ್ನ ದಾರಿ ಹಿಡಿದು ನೀನು ಹೋಗು ಅಂತ ಹೇಳ್ತಾನೆ. ನಂತರ when the time is ripe ಅಥವಾ when the time is ripe, ಯಾವಾಗ ಕಾಲ ಸನ್ನಿಹಿತವಾಗತ್ತೆ, ಯಾವಾಗ ಕಾಲ ಕೂಡಿ ಬರುತ್ತೆ, I will come to you, ನಾನು ನಿನ್ನ ಹತ್ರ ಬರ್ತೇನೆ. Suddenly the black night showed its teeth. ಅಂದರೆ ಇಷ್ಟು ಹೇಳಿದ ತಕ್ಷಣ ಆ ಹೆಣ್ಮಗಳು ಏನು ಮಾಡ್ತಾಳೆ, ಮುಂದಕ್ಕೆ ನಡ್ಕೊಂಡು ಹೋಗಿಬಿಡ್ತಾಳೆ. ಯಾವಾಗ ಅವಳು ಹೋದಳು ಮತ್ತೆ ಅಲ್ಲಿ ಕತ್ತಲೆ ಆವರಿಸಿತು ಅನ್ನೋದಕ್ಕೆ ಇಲ್ಲಿ ಕವಿ ಎಷ್ಟು ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾನೆ ನೋಡ್ರಿ. ಸಡನ್ಲಿ ಆ ಕ್ಷಣ, the black night ಅಂದರೆ ನೈಟ್ ಅಂದ್ರೇ ಕತ್ತಲೆ, ಅವನು ಅದನ್ನು ಬ್ಲ್ಯಾಕ್ ನೈಟ್ ಅಂತ ಕರೀತಾ ಇದ್ದಾನೆ. ಯಾಕಂದರೆ ಅಲ್ಲಿ ಮೋಡ ಕವಿದ ವಾತಾವರಣ ಇರೋದ್ರಿಂದ black night showed its teeth ಅಂದರೆ ತನ್ನ ಹಲ್ಲುಗಳನ್ನು ತೋರಿಸಿತು ಅಂದರೆ ಅದರ ಅರ್ಥ ಏನೋ, ಮತ್ತೆ ಕತ್ತಲೆ ಆಯ್ತು ಅಲ್ಲಿ. ಆ ನರ್ತಕಿ ಬಂದಾಗ ಅಲ್ಲಿ ಬೆಳಕಿತ್ತು, ಆದರೆ ಈಗ ಮತ್ತೆ ಕತ್ತಲೆ ಆಯಿತು. ಇನ್ನು ಫ್ಲ್ಯಾಶಿಂಗ್ ಆಫ್ ಲೈಟ್ನಿಂಗ್, ಅವಳು ಹೋಗ್ತಿರ್ಬೇಕಾದ್ರೆ ದಾರಿಯುದ್ದಕ್ಕೂ ಅದು ಫ್ಲ್ಯಾಶ್ ಆಗ್ತಾ ಇತ್ತು, ಹೊಳಿತಾ ಇತ್ತು ಅಂತ ಹೇಳ್ತಾರೆ. The storm growled from the corner of the sky. ಅದೇ ಸಮಯಕ್ಕೆ ಒಂದು ಧ್ವನಿ ಕೇಳಿಸುತ್ತೆ. ಯಾರಿಗೆ? ಆ ಹೆಣ್ಣು ಮಗಳಿಗೆ. ಎಲ್ಲಿಂದ ಬರುತ್ತೆ ಅಂತಂದರೆ ಅದು ಆಕಾಶದ ಒಂದು ಮೂಲೆಯಿಂದ ಒಂದು ಧ್ವನಿ. ಯಾವುದರ ಧ್ವನಿ ಅಂತಂದರೆ ಗುಡುಗು ಮತ್ತು ಸಿಡಿಲಿನ ಒಂದು ಧ್ವನಿ ಕೇಳಿಸುತ್ತೆ. And the woman trembled in fear. ಆ ಹೆಣ್ಣು ಮಗಳು ನರ್ತಕಿ ಏನು ಮಾಡ್ತಾಳೆ, ನಡುಗುವುದಕ್ಕಾರಂಭ ಮಾಡಿದಳು. ಯಾಕಂದರೆ ಅದು ಸಮ್ ಅನ್ನೋನ್ ಡೇಂಜರ್, ಇದು ತಿಳಿಯಲಾರದ ಅಪಾಯ. ಯಾಕಂದರೆ ಯಾವಾಗ ಗುಡುಗು ಗುಡುಗು ಬರುತ್ತೆ, ಯಾವಾಗ ಮಿಂಚು ಕಾಣಿಸ್ಕೊಳ್ಳುತ್ತೆ, ಯಾವಾಗ ಸಿಡಿಲು ಬರುತ್ತೆ ಅಂಥೇಳಿ ಯಾರಿಗೂ ಗೊತ್ತಿರಲ್ಲ. ಸೊ ಗೊತ್ತಿಲ್ಲದೇ ಇರೋ ಕಾರಣಕ್ಕಾಗಿ ಅದನ್ನು ಅನ್ನೋನ್ ಡೇಂಜರ್ ಅಂತ ಕರೀತಾರೆ ಅವರು. A year has not yet passed. ಇನ್ನೂ ಹೀಗೆ ಭೇಟಿಯಾಗಿ, ಅಂದರೆ ಸನ್ಯಾಸಿ ಮತ್ತು ನರ್ತಕಿ ಭೇಟಿಯಾಗಿ ಸುಮಾರು ಒಂದು ವರ್ಷವೂ ಕಳೆದಿರಲಿಲ್ಲ. It was evening of the day in April. ಅದು ಏಪ್ರಿಲ್ ತಿಂಗಳಿನ ಒಂದು ಸಾಯಂಕಾಲ. ಇನ್ ಅ ಸ್ಪ್ರಿಂಗ್ ಸೀಸನ್, ಆವಾಗ ತಾನೇ ಸ್ಪ್ರಿಂಗ್ ಸೀಸನ್, ವಸಂತಕಾಲ ಆರಂಭವಾಗಿತ್ತು. The branches of the wayside trees were full of blossoms.
ಆ ಒಂದು ಬ್ರಾಂಚಸ್ ಅಂತಂದರೆ ರೆಂಬೆಗಳು, ಕೊಂಬೆಗಳು ಏನಿದಾವಲ್ಲ ಅವು ಆ ವೇ ಸೈಡ್ ಇರ್ತಕ್ಕಂಥದ್ದು, ದಾರಿಯುದ್ದಕ್ಕೂ ಇರತಕ್ಕಂತಹ ಗಿಡಗಳಲ್ಲಿ ಹೂವುಗಳು ಕಾಣಿಸ್ಕೊ ಕಾಣಿಸ್ಕೊಳ್ತಾ ಇದ್ವು. Gay notes of the flute came floating in the warm spring air from afar ಅಂತ ಹೇಳ್ತಾರೆ. ಗೇ ಅಂತಂದರೆ ಸಂತೋಷ, ಸಂತೋಷ ಅಥವಾ ಆನಂದ ಅಂತಕ್ಕಂಥದ್ದು. ಈ ಫ್ಲೂಟ್, ಫ್ಲೂಟ್ ಅಂತಂದರೆ ಕೊಳಲು ಅಂತ ಗೊತ್ತಾಗುತ್ತಲ್ಲ ನಿಮಗೆ. Floating in the warm up, ಆ ಒಂದು ವಸಂತ ಕಾಲದ ಒಂದು ಫ್ಲೂಟ್ ಏನಾಗ್ತಾ ಇತ್ತು, ಕೊಳಲಿನ ನಾದ ಎಲ್ಲ ಕಡೆಗೆ ಚಾಚ್ತಾ ಇತ್ತು ಅಂತ ಹೇಳ್ತಾರೆ. ಫ್ಲೋಟಿಂಗ್ ಅಂದರೆ ಇಲ್ಲಿ ತೇಲಿ ಬರುವುದು ಅಂತ ಅರ್ಥವನ್ನು ಕೊಡುತ್ತೆ. ಇನ್ the warm spring, ಅದು ಬೆಚ್ಚಗಿನಿರ್ತಕ್ಕಂಥ ಒಂದು ವಸಂತಕಾಲ, ಅದು ದೂರಿಂದ ಬರ್ತಾ ಇತ್ತು ಅಂತ ಹೇಳ್ತಾರೆ. ಯಾರು ಕವಿಗಳಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಆ ಒಂದು ಸೀಸನನ್ನು, ಸ್ಪ್ರಿಂಗ್ ಸೀಸನನ್ನು. Upagupta passed through the city gates. Upagupta ಅದೇ ಸಮಯಕ್ಕೆ ಆ ಒಂದು ಮಥುರಾ ನಗರದ ಗೇಟ್ ಮುಖಾಂತರ ಹಾದು ಹೋಗ್ತಾ ಇದ್ರು. And stood at the base of the rampart. ಅಲ್ಲಿರ್ತಕ್ಕಂಥ ಒಂದು ರಕ್ಷಣೆಯ ಒಂದು ರ್ಯಾಂಪರ್ಟ್ ಮೇಲೆ, ರ್ಯಾಂಪರ್ಟ್ ಅಂದರೆ ರಕ್ಷಣೆ ಅಂತ ಕರಿತೇವೆ, ಅದರ ಮೇಲೆ ನಿಂತ್ಕೊಂಡಿದ್ರು. Was that woman lying at his feet in the shadow of the mango grove. ಅದೇ ಸಮಯದಲ್ಲಿ ಅವನ ಪಾದದ ಕಡೆಗೆ ಆತ ಅವೇನು ಇಟ್ಕೊಂಡು ನಿಂತಿದ್ದಲ್ಲ ರ್ಯಾಂಪರ್ಟ್ ಹತ್ರ ಏನಿದೆ, ಆ ರ್ಯಾಂಪರ್ಟ್ನ ಒಂದು ಸಮೀಪದಲ್ಲಿ ಒಂದು ಹೆಣ್ಮಗಳು ಮಲ್ಕೊಂಡಿದ್ದಾಳೆ. ಫೀಟ್ ಇನ್ the shadow, ಅದು ಮಾವಿನ ಗಿಡಗಳ ಒಂದು ನೆರಳಲ್ಲಿ ಮಲ್ಕೊಂಡಿದ್ದಾಳೆ. Struck with the black pestilence ಅಂತ ಹೇಳ್ತಾರೆ. ಅದೇ ಅವಳಿಗೆ ಅದೇ ಸಮಯದಲ್ಲಿ ಈ ಬ್ಲ್ಯಾಕ್ ಪೆಸ್ಟಿಲೆನ್ಸ್ ಅಂತ ಕರೀತಾರೆ. ನಮ್ಮ ಕಡೆಗೆ ಸಾಮಾನ್ಯವಾಗಿ ಅದನ್ನು ಗೊಬ್ಬರ ಅಂತ ಕರೀತಾರೆ. ಮೈ ತುಂಬ ಎಲ್ಲ ಏನಾಗ್ತವೆ ಅಂತಂದರೆ ಈ ಸಣ್ಣ ಸಣ್ಣ ಪಕ್ಕೆಗಳು ಎತ್ಕೊಂಡ್ಬಿಟ್ಟು ಅವು ನೀರು ಥರ ಸೋರಿ ಅಥವಾ ಏನಂತಾರೆ ಅದಕ್ಕೆ ನಿಮಗೆ ಕೀವು ಥರ ಸೋರ್ತವೆ. ಅದು ಒಂದು ರೋಗ ಆ ಕಾಲಕ್ಕೆ ಬಹಳಷ್ಟು ಜಾಸ್ತಿಯಾಗಿತ್ತು. Struck with the black pestilence, her body spotted with the sores of small pox ಅಂತ ಕರೀತಾರೆ ಅದಕ್ಕೆ. ಸ್ಮಾಲ್ ಪಾಕ್ಸ್ ಅಂತ ಸಹಿತ ಅದನ್ನು ಕರೆಯಲಾಗುತ್ತೆ. She was hurriedly driven away from the town. ಅವಳು ಬಹಳಷ್ಟು ಅವಸರದಿಂದ ಆ ಟೌನಿನ ಹೊರಗಡೆ ಹೋಗಬೇಕಂತೇಳಿ ಹೋಗ್ತಾ ಇರ್ತಾಳೆ. To avoid the poisonous contagion, ಯಾಕಂದರೆ ಅದೊಂದು ಪಾಯ್ಸನಸ್, ವಿಷಕಾರಿಯಾಗಿರ್ತಕ್ಕಂಥದ್ದು ಮತ್ತು ಸಾಂಕ್ರಾಮಿಕವಾಗಿ ಇನ್ನೊಬ್ಬರಿಗೆ ಹರಡತಕ್ಕಂಥದ್ದು, ಅದನ್ನು ತಪ್ಪಿಸಬೇಕು ಅಂತೇಳಿ ಅವಳು ಹೋಗ್ತಾ ಇರ್ತಾಳೆ. The ascetic sat by her. ಇದೇ ಸಮಯಕ್ಕೆ ಆ ಅಸೆಟಿಕ್ ಸನ್ಯಾಸಿ ಏನು ಮಾಡ್ತಾನೆ, ಅವಳ ಪಕ್ಕದಲ್ಲಿ ಕೂತ್ಕೊಂಡು took her head on his knees, ಅವಳ ಒಂದು ತಲೆಯನ್ನು ತನ್ನ ಒಂದು ನೀಸ್ ಮೊಣಕಾಲಿನ ಮೇಲೆ ಇಟ್ಕೊಂಡು ಹೇಳ್ತಾನೆ. ಜೊತೆಗೆ ಏನು ಮಾಡ್ತಾನೆ ಅಂದರೆ ಅವಳಿಗೆ ಟ್ರೀಟ್ಮೆಂಟ್ ಮಾಡ್ತಾನೆ. ಆ್ಯಂಡ್ ಮಾಯ್ಶ್ಚರ್ಡ್ ಹರ್ ಲಿಪ್ಸ್, ಅವಳ ಒಂದು ತುಟಿಗಳಿಗೆ ನೀರನ್ನು ಏನು ಮಾಡ್ತಾನೆ, ತೇವಾಂಶವನ್ನು, ನೀರಿನ ತೇವಾಂಶವನ್ನು ಹತ್ತುವಂತೆ ಮಾಡ್ತಾನೆ with the water. And smeared her body with the sandal balm, ಮತ್ತು ಅವಳ ಇಡೀ ದೇಹವನ್ನೆಲ್ಲ ಸ್ಯಾಂಡಲ್ ಅಥವಾ ಶ್ರೀಗಂಧದ ಒಂದು ಬಾಮ್ನಿಂದ ಏನು ಮಾಡ್ತಾನೆ, ಬಳಿಯುತ್ತಾನೆ.
Who are you, merciful one ಅಂತ ಕೇಳ್ತಾಳೆ ಅವಳು. ಯಾರು? ಆ ಒಂದು ನರ್ತಕಿ ಕೇಳ್ತಾಳೆ, ಯಾರು ನೀವು ಇಷ್ಟೊಂದು ಕರುಣೆ ಉಳ್ಳವರು ಅಂತ ಹೇಳಿ ಕೇಳಿದಾಗ, asked the woman. The time at last, ಈಗ ಹೇಳ್ತಾನೆ ಯಾರು? ಆ ಒಬ್ಬ ಅಸೆಟಿಕ್ ಸನ್ಯಾಸಿ ಹೇಳ್ತಾನೆ, the time ಸಮಯ ಅನ್ನೋದು, ಅಟ್ ಲಾಸ್ಟ್ ಕೊನೆಗೆ, has come to visit you, ನಿನ್ನ ಭೇಟಿ ಆಗಲಿಕ್ಕೆ ಬಂದೇ ಬಿಡ್ತು. And I am here. ನೀ ಹೇಳಿದಲ್ಲ ನಮ್ಮ ಮನೆಗೆ ಬಾ, ನಮ್ಮಲ್ಲಿ ನಮ್ಮ ಮನೆಗೆ ಬಂದು ಮಲ್ಕೊ ಅಂತ ನೀ ಕೇಳಿದ್ದೆ ಅಲ್ಲ, ಅದಕ್ಕೆ ಈಗ ಹೇಳಿದೆ ನಾನು ಟೈಮ್ ರೈಫ್ ಆಗಲಿ ಅಥವಾ ಟೈಮ್ ಕೂಡಿ ಬರಲಿ, ಆವಾಗ ಭೇಟಿ ಆಗ್ತೀನಿ ಅಂತ ಹೇಳಿದ್ನಲ್ಲ, ಆತನೇ ನಾನು ಅಂತ ಹೇಳ್ತಾನೆ. I am here, ನಾನು ಇಲ್ಲಿದ್ದೇನೆ, ರಿಪ್ಲೈಡ್ the Young ascetic. ನಾನೇ ಅವನು ಅಂತ ಹೇಳಿ ಆ ಯಂಗ್ ಅಸೆಟಿಕ್ ಹೇಳ್ತಾನೆ. ಯಾರಿಗೆ? ಆ ನರ್ತಕಿಗೆ. ತುಂಬ ಸುಂದರವಾಗಿರ್ತಕ್ಕಂಥ ಪೋಯಮ್ ಇದು. ರವೀಂದ್ರನಾಥ್ ಟ್ಯಾಗೋರ್ ಅವರು ರಚನೆ ಮಾಡಿರ್ತಕ್ಕಂಥದ್ದು. ತುಂಬ ಅದ್ಭುತವಾಗಿರ್ತಕ್ಕಂಥ ಪೋಯಮ್ ರಚನೆ ಮಾಡಿದ್ದಾರೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.